ಗೋವಿಂದ ಹರಿ ಗೋವಿಂದ ವೆಂಕಟರಮಣ ಗೋವಿಂದ.
ಮಾರ್ಗಶಿರ ಮಾಸ ಅಥವಾ ಪುಷ್ಯ ಮಾಸ. ಮಾರ್ಗಶಿರ ಮಾಸದ ಧನುರ್ಮಾಸ ಆಗಿದ್ದರೆ ಅದು Vaikunta Ekadasi. ಮಹಾವಿಷ್ಣು ದೇವ ಯಾವುದೇ ದೇವ ಬೆಟ್ಟ ಅಂತಲ್ಲ, ಯಾವುದೇ ದೇವಾಲಯಗಳಲ್ಲಿಯೂ ಕೂಡ ಸಾಯುಜ್ಯವನ್ನು ಹೊಂದುತ್ತಾರೆ. ಅವರಿಗೆ ಪುನರ್ಜನ್ಮ, ಅವ್ರಿಗೆ ಸಾಯುಜ್ಯ ಅಂದರೆ ಮೋಕ್ಷ ಸಿಗತ್ತೆ. Vaikunta Ekadasi ಅಂದರೆ ಈ ಧನುರ್ಮಾಸದಲ್ಲಿ ಬರ್ತಕ್ಕಂತಹ ವಿಶೇಷವಾಗಿರ್ತಕ್ಕಂತಹ ಏಕಾದಶಿ Vaikunta Ekadasi. ಮಾರ್ಗಶಿರ ಮಾಸ ಅಥವಾ ಪುಷ್ಯ ಮಾಸ. ಮಾರ್ಗಶಿರ ಮಾಸದ ಧನುರ್ಮಾಸ ಆಗಿದ್ದರೆ ಅದು Vaikunta Ekadasi, ಅಥವಾ ಒಂದ್ಸರಿ ಪುಷ್ಯಮಾಸದಲ್ಲೂ ಬರುತ್ತೆ Vaikunta Ekadasi. Vaikunta Ekadasi ಅಂದರೆ ಈ ಉತ್ತರ ಬಾಗಿಲಿನಲ್ಲಿ ಪ್ರದಕ್ಷಿಣೆ ಹಾಕ್ಕೊಂಬಂದು ಮಹಾವಿಷ್ಣು ದೇವ ಯಾವುದೇ ದೇವ ಬೆಟ್ಟ ಅಂತಲ್ಲ, ಯಾವುದೇ ದೇವಾಲಯಗಳಲ್ಲಿಯೂ ಕೂಡ ಆವತ್ತಿನ ದಿನ ವಿಷ್ಣುವಿನ ದರ್ಶನವನ್ನು ಮಾಡಿದ್ರೆ ಸಾಯುಜ್ಯವನ್ನು ಹೊಂದುತ್ತಾರೆ, ಅವರಿಗೆ ಪುನರ್ಜನ್ಮ ಇರೋದಿಲ್ಲ. ಆವತ್ತಿನ ದಿನ ಮಹಾವಿಷ್ಣು ದರ್ಶನವನ್ನು ಮಾಡಿ ತೀರ್ಥ ಪ್ರಸಾದವನ್ನು ಸ್ವೀಕಾರ ಮಾಡಿದ್ರೆ Vaikunta Ekadasi ದಿನ ಅವ್ರಿಗೆ ಸಾಯುಜ್ಯ ಅಂದರೆ ಮೋಕ್ಷ ಸಿಗತ್ತೆ. ಅದನ್ನು ಮೋಕ್ಷ ಏಕಾದಶಿ ಅಂತ ಕೂಡ ಅಂತಾರೆ, ಮೋಕ್ಷ ಸಿಗತ್ತೆ ಅಂತಕ್ಕಂಥದ್ದು ವಾಡಿಕೆಯಲ್ಲಿ ಬಂದಿದೆ. ಅದೇ ರೀತಿ ಇವಾಗಲೂ ಕೂಡ ತಿರುಮಲ ಬೆಟ್ಟದ ಮೇಲೆ ವಿಮಾನ ಪ್ರಾಕಾರ ಕೆಳಗೆ ಇರ್ತಕ್ಕಂತಹ ಒಂದು ವೈಕುಂಠ ಪ್ರಾಕಾರದಲ್ಲಿ ಸ್ವಾಮಿಯ ಎಲ್ಲ ಭಕ್ತರನ್ನು ಬಿಡ್ತಾರೆ ಆ ಒಂದಿನ ಮಾತ್ರ. ಇವಾಗ ಹತ್ತು ದಿನ ಮಾಡಿದ್ದಾರೆ ಅದನ್ನು. ಮೊದಲ ಕಾಲದಲ್ಲೆಲ್ಲ ಕೂಡ ಒಂದು ದಿನ ಬಿಡ್ತಾ ಇದ್ರು, Vaikunta Ekadasi ದ್ವಾದಶಿ ಆ ಎರಡು ದಿನ ಮಾತ್ರ ಬಿಡ್ತಾ ಇದ್ದಿದ್ದು. ಇವಾಗ ಹತ್ತು ದಿನ ಮಾಡಿದ್ದಾರೆ ಅದನ್ನು. ಹತ್ತು ದಿನ ಆ ಒಂದು ಬಾಗಿಲು ತೆಗೆದಿರ್ತಾರೆ. ಆ ಹತ್ತು ದಿನಗಳಲ್ಲೂ ಕೂಡ ಆ ಆ ಪ್ರಾಕಾರದಲ್ಲಿ ಬಂದು ಸ್ವಾಮಿಗಳ ದರ್ಶನ ಮಾಡಿ ತೀರ್ಥ ಪ್ರಸಾದನ ಸ್ವೀಕಾರ ಮಾಡಿದ್ರೆ ಸಾಕ್ಷಾತ್ ವೈಕುಂಠ ಲೋಕವನ್ನು ಭಕ್ತರು ಸಾಯುಜ್ಯವನ್ನು ಮೋಕ್ಷವನ್ನು ಹೊಂದುತ್ತಾರೆ ಅಂತಕ್ಕಂತಹದ್ದು ಸಂಪ್ರದಾಯ.